ಮಾಜಿ ಮಂತ್ರಿ ಮುನಿರತ್ನ ವಿರುದ್ಧ ಈಗ ಒಕ್ಕಲಿಗರು ತಿರುಗಿ ಬಿದ್ದಿದ್ದಾರೆ. ಮುನಿರತ್ನ ವಿರುದ್ಧ ಕಠಿಣ ಕ್ರಮ ತಗೊಳ್ಬೇಕು ಅಂತ ಹೇಳಿ ಬಿಗಿಪಟ್ಟನ್ನ ಹಿಡಿದಿದ್ದಾರೆ ಈ ಕಡೆ ಒಕ್ಕಲಿಗರು. ಇವತ್ತು ಒಕ್ಕಲಿಗ ನಾಯಕರಿಂದ ಸಿಎಂ ಸಿದ್ದರಾಮಯ್ಯ ಅವರ ಭೇಟಿಯಾಗುತ್ತೆ. ಒಕ್ಕಲಿಗ ಸಮುದಾಯ ಮತ್ತು ಒಂದು ಕಡೆ ಒಕ್ಕಲಿಗ ಹೆಣ್ಣು ಮಕ್ಕಳಿಗೆ ಅಪಮಾನ ಮಾಡಿದ್ದಾರೆ, ಅವರ ವಿರುದ್ಧವಾಗಿ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಅಂತ ಹೇಳಿ ಈಗ ಒಕ್ಕಲಿಗರು ಬಿಗಿಪಟ್ಟನ್ನ ಹಿಡಿದಿದ್ದಾರೆ. ಅಪಮಾನಕಾರಿ ಮಾತನಾಡಿರೋ ಮುನಿರತ್ನ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸ್ತಾ ಇದ್ದಾರೆ. ಒಕ್ಕಲಿಗ ಸಚಿವರು, ಶಾಸಕರು ಮತ್ತು ಮುಖಂಡರ ನಿಯೋಗ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡುತ್ತೆ. ಬೆಳಗ್ಗೆ ಹತ್ತು ಮೂವತ್ತರ ಸುಮಾರಿಗೆ ಕಾವೇರಿ ನಿವಾಸದಲ್ಲಿ ಭೇಟಿ ಮಾಡುವಂತ ಕೆಲಸವನ್ನ ನಾಯಕರು ಮಾಡಲಿದ್ದಾರೆ. ಸಲ್ಲದ ಮಾತನಾಡಿ ಫುಲ್ ಲಾಕ್ ಆದ್ರ ಹಾಗಾದ್ರೆ ಆರ್ ಆರ್ ನಗರ ಎಂಎಲ್ಎ ಮುನಿರತ್ನ ಅನ್ನುವಂತ ಅನುಮಾನ. ಈಗ ಜಾತಿ ನಿಂದನೆ ಕೇಸ್ನಲ್ಲಿ ಅರೆಸ್ಟ್ ಆಗಿದ್ದಾರೆ ಶಾಸಕ ಮುನಿರತ್ನ. ಹೀಗಾಗಿ ಒಕ್ಕಲಿಗ ಸಮುದಾಯದ ಏನಾದ್ರೂ ಅವರು ತಿರುಗಿ ಬಿದ್ರೆ ಮತ್ತಷ್ಟು ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಕೂಡ ಈಗ ಹೆಚ್ಚಾಗಿದೆ.